ಷಣ್ಮುಖ ಸುಬ್ರಹ್ಮಣ್ಯ ದೇವಸ್ಥಾನ ಸಜಿಪನಡು ಇಲ್ಲಿ ನಡೆಯುವ ಶ್ರೀಮದ್ ಭಾಗವತ ಪ್ರವಚನ ಸಪ್ತಾಹ ನಾಲ್ಕನೇ ದಿನದ ಈ ಕಾರ್ಯಕ್ರಮದಲ್ಲಿ ದೀಪ ಪ್ರಜ್ವಲನೆ ಮಾಡಲಿಕ್ಕೆ ಬಂದಿರತಕ್ಕಂಥ ಅತಿಥಿ ಗಣ್ಯರು ವೀರಾಂಜನೇಯ ಭಜನಾ ಮಂದಿರದ ಅಧ್ಯಕ್ಷರು ರಾಜಾರಾಮ್ ಭಟ್, ಅಧ್ಯಕ್ಷರು ಶಾರದಾ ಗಣಪತಿ ವಿದ್ಯಾ ಕೇಂದ್ರ, ಪರಮೇಶ್ವರ ತಲೆಮೊಗರು, ವಿಜಯಲಕ್ಷ್ಮಿ ಮಯ್ಯ ತಮ್ಮೆಚ್ಚಿಲ್, ಪ್ರದೀಪ್ ಶೆಟ್ಟಿ ಬಜಂದಾರ್, ವೆಂಕಟೇಶ್ ಮಂಜಲಗಿರಿ ಪಂಜ, ಜಯಪ್ರಕಾಶ್ ಪೆರ್ವ ಇವರು ವೇದಿಕೆಯ ಮುಂಭಾಗಕ್ಕಾಗಿ ಬರುವಂತೆ ವಿನಂತಿಸಿಕೊಳ್ತಾ ಇದ್ದೇನೆ. ಅತಿಥಿ ಗಣ್ಯರು ದೀಪ ಪ್ರಜ್ವಲನ ಮಾಡಲಿಕ್ಕೆ ವೇದಿಕೆಯ ಮುಂಭಾಗಕ್ಕೆ ಬರುವಂತೆ ವಿನಂತಿಸಿಕೊಳ್ತಾ ಇದ್ದೇನೆ.
ಒಂದು ಜೀವ ಈಗ ಬಂದು 24 ಪ್ರಕೃತಿ ತತ್ವಗಳ ಒಳಗೆ ಕೂತಿತ್ತು ಹೇಗೆ ಅಂತ ಕೇಳ್ತಾಳೆ ತಾಯಿ. ಗರ್ಭಾವಸ್ಥೆಗೆ ಬಂತು ಹೇಗೆ ಅಮ್ಮ? ಅದೊಂದು ನೊರೆಯ ರೂಪದಲ್ಲಿ ಮೊದಲು 10 ದಿನಗಳ ಕಾಲ ಅದು ಒಂದು ಗುಳ್ಳೆಯ ಹಾಗೆ, ಆ ಬಳಿಕ ಅದು 1 ತಿಂಗಳ ಅವಧಿಯಲ್ಲಿ ನಿಧಾನಕ್ಕೆ ತಲೆ ಹುಟ್ಟಿತು. ಎರಡನೆಯ ತಿಂಗಳಿಗೆ ಅದಕ್ಕೆ ಕೈ ಕಾಲು ಹುಟ್ಟಿದವು. ಮೂರನೆಯ ತಿಂಗಳಿಗಾಗುವಾಗ ಅದಕ್ಕೆ ಮೈ, ಚರ್ಮ, ರೋಮ, ಲಿಂಗ ಉಂಟಾಯಿತು. ನಾಲ್ಕನೆಯ ತಿಂಗಳಿಗೆ ಅದಕ್ಕೆ ಅಸ್ಥಿ, ಮಜ್ಜೆ, ಮಾಂಸ ಮೊದಲಾದ ಸಪ್ತಧಾತುಗಳು ಹುಟ್ಟಿಕೊಂಡವು. ಐದನೆಯ ತಿಂಗಳಿಗೆ ಅದರ ಒಳಗೆ ಹಸಿವು ಬಾಯಾರಿಕೆ ಆರಂಭವಾಯಿತು. ಆರನೆಯ ತಿಂಗಳಿಗೆ ಅದು ನಿಧಾನಕ್ಕೆ ಬಲಪಕ್ಕಕ್ಕೆ ತಿರುಗಲಿಕ್ಕೆ ಪ್ರಾರಂಭಿಸಿತು. ಆ ಹೊತ್ತಿಗೆ ನಿಧಾನಕ್ಕೆ ಏಳನೆಯ ತಿಂಗಳು ಆರಂಭವಾಗುವಾಗ ಅದಕ್ಕೆ ಸ್ಮರಣ ಶಕ್ತಿ ಬಂತು, ಜ್ಞಾನಶಕ್ತಿ ಬಂತು. ಆ ಏಳನೆಯ ತಿಂಗಳಿನ ಹೊತ್ತಿಗೆ ಜ್ಞಾನಶಕ್ತಿ ಬಂದಾಗ ಆ ಜೀವ ತಾನೊಂದು ಮಲಮೂತ್ರದ ವಾಸನೆಯ ಸಮೀಪ ಇರುವುದನ್ನು ಅನುಭವಿಸ್ತದೆ ಅಂತಾನೆ ಕಪಿಲ. ಕೆಳಗೆ ಅಲ್ಲೇ ಮಲಮೂತ್ರದ ಕುಂಡ, ಅಲ್ಲಿ ತಾನು ಹೊಟ್ಟೆಯ ಒಳಗೆ ಮುಖವನ್ನು ಹುದುಗಿಸಿಟ್ಟುಕೊಂಡು ಕಾಲು ಮಡಿಚಿ ಕುಂಡಲಾಕಾರದಲ್ಲಿ ಒದ್ದಾಡುತ್ತಂತೆ ಅದು. ಅದಕ್ಕೆಲ್ಲ ಜ್ಞಾನಶಕ್ತಿ ಬರುತ್ತಂತೆ. ಅಯ್ಯೋ ದೇವರೇ, ನಾನು ಮತ್ತೆ ಇಲ್ಲಿ ಬಂದನ ಅಂತ. ಅದು ವಿಲವಿಲ ಒದ್ದಾಡುವುದರಿಂದಲೇ ಅದು ತಿರುಗುವುದಂತೆ. ಆ ಬಳಿಕ ಗರಗರ ತಿರುಗಲಿಕ್ಕೆ ಶುರು ಮಾಡೋದು. ಎಷ್ಟು ತಿರುಗುತ್ತೆ ಅಂದರೆ ಅದು ಆಗ ಅದರ ಸೃಷ್ಟಿ 9ನೇ ತಿಂಗಳಿಗೆ ಆಗುವವರೆಗೆ ನಿರಂತರವಾಗಿ ಭಗವಂತನನ್ನು ಪ್ರಾರ್ಥಿಸ್ತದೆ ಅಂತಾನೆ ಕಪಿಲ. ನನ್ನನ್ನು ಬಿಡುಗಡೆ ಮಾಡು, ನನ್ನನ್ನು ಯಾಕೆ ಮತ್ತೆ ತಂದು ಇಲ್ಲಿ ಹಾಕಿದೆ, ನನಗೆ ಇದರಿಂದ ಯಾವಾಗ ಮೋಕ್ಷ, ನಾನು ಮತ್ತೆ ಇಲ್ಲೇ ಬಿದ್ದೇನಲ್ಲ ಅಂತ. ಆದ್ದರಿಂದ ಅದು ಚಡಪಡಿಸಿ ತಿರುಗ್ತದೆ. ಅದರಿಂದ ಅದಕ್ಕೆ ಪ್ರತಿ ಒಂದು ಅಮ್ಮನ ಊಟ ಮತ್ತೊಂದು ಮಗದೊಂದು ಬೇಡವಾಗುವಷ್ಟು. ಕೆಲವೊಮ್ಮೆ ಸಿಹಿ ತಿಂತಾಳೆ, ಕೆಲವೊಮ್ಮೆ ಖಾರ ತಿಂತಾಳೆ, ಕೆಲವೊಮ್ಮೆ ಹುಳಿ ತಿಂತಾಳೆ. ಅವಳ ಎಲ್ಲ ಅವಸ್ಥೆಗಳನ್ನು ಕೂಡ ಏಕಕಾಲಕ್ಕೆ ಗಮನಿಸ್ತಾ ತನ್ನ ಪಾಸ್ಟಿನ ಎಲ್ಲ ಸಂಗತಿಗಳನ್ನು ಮೆಮರೈಸ್ ಮಾಡ್ಕೊಂಡು ಮಾಡಿಕೊಂಡು ಒದ್ದಾಡಿ ತನಗೆ ಮೋಕ್ಷ ಬೇಕು ಅಂತ ಆ ಗರ್ಭದಲ್ಲಿ ಒದ್ದಾಡುತ್ತೆ ಅಂತಾನೆ ಕಪಿಲ. ಆಶ್ಚರ್ಯ ನೋಡಿ, ಅದರ ಹೆರಿಗೆಯ ದಿನದ ದಿವಸ ಕೆಲಸ ಮಾಡುವವನು ವಾಯು. ವಾಯು ದೂಡುತ್ತಾನೆ. ಅದೇ ನಮಗೆ ಹೊಟ್ಟೆ ನೋವು ಅನ್ನೋದು. ವಾಯು ದೂಡುತ್ತಾನೆ. ದೂಡುವಾಗ ಇಷ್ಟು ಹೊತ್ತು ಎಲ್ಲ ಇತ್ತಲ್ಲ, ಅದಕ್ಕೆ ಗೊತ್ತಿತ್ತು, ಅದಕ್ಕೆ ತಾನು ಯಾರು ಗೊತ್ತಿತ್ತು, ತನ್ನ ಹಿಂದಿನದ್ದು ಗೊತ್ತಿದೆ, ಭಗವಂತನ ಜೊತೆಗೆ ಮಾತಾಡಿದೆ. ಬಂದ ಕೂಡಲೇ ಹೋಯ್ತು ಎಲ್ಲಿಗೆ?
ಬಹಳ ಬ್ಯೂಟಿಫುಲ್ ಆಗಿ ಕಪಿಲ ಎಕ್ಸ್ಪ್ಲೈನ್ ಮಾಡ್ತಾನೆ. ಆ ಒಂದು ನೂಕುವ ಹೊತ್ತಿಗೆ ಹೊರಗೆ ಮಗು ಬರುತ್ತಲ್ಲ ಅಂತ ಒಂದು ಕ್ಷಣ ಅಮ್ಮ ವಾಯು ನಿಲ್ಲಿಸ್ತಾಳಂತೆ. ನಿಲ್ಲಿಸ್ತಾನೆ ವಾಯು. ಈ ವಾಯು ನಿಲ್ಲಿಸುವಾಗ ಮತ್ತೆ ಡಿಸ್ಕನೆಕ್ಟೆಡ್, ಪ್ರೀವಿಯಸ್ಸಿನದು ಮತ್ತೆ ಮರ್ತು ಹೋಗ್ತದೆ, ಮತ್ತೆ ಯಥಾ ಪ್ರಕಾರ ಈ ಲೋಕಕ್ಕೆ ಬೀಳುತ್ತೆ ಅಂತ ಇಡೀ ಕಥೆಯನ್ನು ಜೀವರಾಶಿ ಹೇಗೆ ಹುಟ್ಟುತ್ತೆ, ಏನು ಬೆಳವಣಿಗೆ, ಪ್ರಕೃತಿ ತತ್ವ ಏನು, ಅದರೊಳಗಿರುವ ಜೀವ ಮತ್ತೆ ಅದನ್ನು ಸೇರುವುದು ಹೇಗೆ ಅನ್ನುವವರೆಗೆ ಅದ್ಭುತವಾದ ಸಾಂಖ್ಯವನ್ನು ಹೇಳಿದ ಕಪಿಲ ಶ್ರೀಮದ್ ಭಾಗವತದ ಒಂದು ಅದ್ಭುತ ಅವತಾರ.